ರೂಪಾಯಿ ಖರ್ಚು ಮಾಡ್ತೀವಿ ಸರ್, ಸಿಕ್ಸ್ ಕ್ರೋರ್ಸ್ ಸರ್. ನೀವು ಖಂಡಿತ ಕಟ್ಟಿ, ಹೇಗಾರು ಮಾಡಿ ಒಂದು ಕನ್ನಡ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಕೊಡ್ತೀವಿ, L K G to plus two ಇರೋ ರೀತಿನಲ್ಲಿ ನಾವು ಮಾಡೋಣ ಅಂದೆ. ಕಳೆದ ಎರಡು ತಿಂಗಳ ಹಿಂದೆ ಅದರ ಲೋಕಾರ್ಪಣೆ ಆಯಿತು. ಸಭಾ ಉಪಸಭಾ ಉಪಸಭಾಧ್ಯಕ್ಷರೇ, he has spent fourteen crores, ಹದಿನಾಲ್ಕು ಕೋಟಿ ರೂಪಾಯಿ ಕೊಟ್ಟು ಅದ್ಭುತವಾದ ಶಾಲೆ ಕಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ನಮ್ಮೂರು ಜನ ಚನ್ನಪಟ್ಟಣಕ್ಕೆ ಪ್ರೈವೇಟ್ ಸ್ಕೂಲ್ಗೆ ಯಾಕೆ ಹೋಗ್ಬೇಕು, ಇಲ್ಲೇ ಓದ್ಲಿ. ಅಷ್ಟೇ ಅಲ್ಲ, ಪ್ರತಿ ವರ್ಷ ಹತ್ತು ಲಕ್ಷ ರೂಪಾಯಿ ಮೇಂಟೆನೆನ್ಸ್ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ಸಾಮಾನ್ಯವಾಗಿ ಯಾರು ಮಾಡಿ, ಎಲ್ಲರೂ ಕೂಡ ಲೇನಾ ಬ್ಯಾಂಕೇ ಇರುವಾಗ ದೇನಾ ಬ್ಯಾಂಕ್ ಬಹಳ ಕಡಿಮೆ. ಇದೊಂದು ದೇನಾ ಬ್ಯಾಂಕ್ ಇದು. ನಾನು ಇವತ್ತು ಆ ವೆಂಕಟಪ್ಪನವರ ನಾನು ಜ್ಞಾಪಕಿಸ್ತದೆ, ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಹಾಗೆ ಬೇರೆ ಬೇರೆ ಕಡೆ ಸಮುದಾಯಗಳು, ನಾನೊಂದು ಬಂಟ್ವಾಳದಲ್ಲಿ ಒಂದು ಶಾಲೆಗೆ ಹೋಗಿದ್ದೆ, ಆ ದದ್ದಲ್ಗ. ಆ ಶಾಲೆಯಲ್ಲಿ ಸ್ಟ್ರೆಂತು ಸುಮಾರು ಇಪ್ಪತ್ತೋ ಇಪ್ಪತ್ತೇಳಕ್ಕೋ ಮೂವತ್ತಕ್ಕೋ ಇಳಿದ್ಬಿಟ್ಟಿತ್ತು. ಅಲ್ಲೊಬ್ರು ಅಂಚಲ್ ಅಂತ, ಅಂಚಲ್ ಅವರೊಂದು ದುರ್ಗಾ ಪರಮೇಶ್ವರಿ ಟ್ರಸ್ಟ್ ಅಂತ ಮಾಡಿಕೊಂಡು ಇಷ್ಟು ಚೆನ್ನಾಗಿ ಮಾಡಿದ್ರು ಉಪಾಧ್ಯಕ್ಷರೇ. ಶಾಲೆ ಕಟ್ಟಿದ್ರು, ಬಸ್ಗಳನ್ನ ತಂದರು, ಟೀಚರ್ಸ ಸೇರಿಸಿದ್ರು. ಮೂವತ್ತು ಜನ ಮಕ್ಕಳಿದ್ದ ಜಾಗದಲ್ಲಿ ನಾನು ಹೋಗಿದ್ದ ದಿವಸ ಆರ್ನೂರ ಐವತ್ತು ಮಕ್ಕಳಿದ್ರು, ಸಿಕ್ಸ್ ಫಿಫ್ಟಿ. ಇವಾಗ ಸಾವಿರನು ಕೂಡ ಜಾಸ್ತಿ ಆಗಿದೆ. ಈ ರೀತಿ ಅನೇಕರನ್ನು ನೋಡಿದ್ದೀನಿ. ಸೊ ಇವತ್ತು ಶಾಲೆ ಮಾಡಬೇಕು ಅಂತ ಜನ ಮುಂದೆನೂ ಕೂಡ ಬರ್ತಾರೆ. ಆ ಶಾಲೆಯಲ್ಲಿ ಓದಿದ್ರೆ ನಿಜವಾಗ್ಲೂ ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳು ಈ ನೆಲಕ್ಕೆ ಅಂಟ್ಕೊಂಡಿರ್ತಾರೆ, ಈ ನೆಲದ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ತಾರೆ. ನಾನು ಸ್ಕೂಲ್ ನೋಡಿದೆ ಜಾರ್ಜ್ ಅವರೇ, ಆ ಸ್ಕೂಲ್ ಹೆಸರು ನಂಗೆ ಖುಷಿ ಕೊಡ್ತು, Global International Indian School. Global International Indian School, Bannerghatta ರೋಡಲ್ಲಿ. ಎಷ್ಟಪ್ಪ ಫೀಸು ಅಂತಂದೆ, ಎಂಟೂವರೆ ಲಕ್ಷ ಪರ್ ಇಯರ್. ನಾನು ಖಾಸಗಿ ಶಾಲೆಗಳ ಬಗ್ಗೆ ಮಾತಾಡಕ್ ಹೋಗಲ್ಲ, ಅದು Ashok ಹೋಟ್ಲಿಗೆ ಹೋಗ್ಲಿ, ಶಾಂಗ್ರಿಗಳ ಹೋಗ್ಲಿ, ದರ್ಶಿನಿಗೂ ಇದೆ. ದರ್ಶಿನಿ ಹೋಟ್ಲಿಗೆ ಹೋಗೋರಿದೆ, ಫುಟ್ಪಾತ್ ಮೇಲೂ ತಿನ್ನೋರು ಇದ್ದಾರೆ. ಆದ್ರೆ ಫುಟ್ಪಾತ್ ಮೇಲೆ ತಿನ್ನೋ ಕಡೆ ಒಂದು ಒಳ್ಳೆ ಗುಣಮಟ್ಟದ ಆಹಾರ ಕೊಟ್ಟರೆ ಒಳ್ಳೇದು ಅಂತ ನನ್ನ ಅನಿಸಿಕೆ. ಈಗ ನಾನು ಯಾಕೆ ಈ ವಿಚಾರ ತಗೊಂಡೆ ಅಂತಂದ್ರೆ, ಇದ್ರ ಬಗ್ಗೆ ಸರ್ಕಾರ, ನಾವೆಲ್ಲ ಶಾಸಕರು ಇದ್ರ ಬಗ್ಗೆ ಯೋಚನೆ ಮಾಡಿ, ಆ ಧ್ವನಿ ಇಲ್ಲದ ಸಮುದಾಯನೇ ಇದೆ ಆ ಮಕ್ಕಳು. ಮೊನ್ನೆ ಕೊಪ್ಪದ ಹತ್ರ ಒಬ್ಳು ಹುಡುಗಿ ಪ್ರಧಾನಮಂತ್ರಿಗೆ ಲೆಟರ್ ಬರ್ದಿಯಾಳೆ, ಅದೆಲ್ಲ ಕಡೆ ಬಂತು ವೈರಲ್ ಆಗಿ, ನನ್ನ ಶಾಲೆ ಹೋಗೋಕೆ ರಸ್ತೆನೇ ಇಲ್ಲ ಅಂತ. ಆ ರಸ್ತೆ ಫೋಟೋ ಗೀಟೋ ಎಲ್ಲ ಆಮೇಲೆ ವಿಡಿಯೋ ನೋಡಿದೆ ನಾನು. ಕೊನೆ ನಾನು ನಮ್ಮ ಎಂ ಪಿ ಶ್ರೀನಿವಾಸ್ ಪೂಜಾರಿ ಅವ್ರು ಫೋನ್ ಮಾಡಿ, ನೋಡಿ ಸರ್ ಅದೇನು ಅಂತ, ಅದೇನೋ ಒಂದು ಆಯ್ತು.
ಅದೇ ಥರ ಗದಗಲ್ಲಿ ಅಥವಾ ಬಿಜಾಪುರದಲ್ಲಿ ಗಂಗವ್ವ ಅಂತ ಒಬ್ಳು ಹುಡುಗಿ, she wrote a letter to Prime Minister, ನಮ್ಮ ಶಾಲೆಯಲ್ಲಿ ನಮ್ಮ ಶೌಚಾಲಯನೇ ಇಲ್ಲ, ಶೌಚಾಲಯ ಇಲ್ಲದೆ ಇದ್ರೆ ನಾವು ಹೋಗೋಕ್ಕಾಗೋದಿಲ್ಲ ಅಂತ she wrote a letter. ಆಮೇಲೆ ಅಲ್ಲಿ ಶೌಚಾಲಯ ಬಂತು. ನಾನು ಅವಾಗ ಸಂಜಯ್ ಅಂತ ಒಬ್ಬ ಹುಡುಗ ಹೇಳಿದ್ನಲ್ಲ ಸಾವಳಗಿ, ಅವನ ಮನೆ ನೋಡಿ ನನಗೆ ಭಾಳ ಬೇಜಾರಾಗ್ಬಿಟ್ಟು ಆಗಿನ ಬಾಗಲಕೋಟೆ ಡಿ ಸಿ ಜೊತೆ ಮಾತಾಡಿದೆ. ಮಾತಾಡ್ಬಿಟ್ಟು ಹೇಳಿದೆ, ಏನೋ ಮಾಡ್ರಪ್ಪ ಅಂತ. ಕೊನೆಗೆ ಅವನಿಗೆ ಆಶ್ರಯ ಸ್ಕೀಮಲ್ಲಿ ಅವ್ರಿಗೊಂದು ಮನೆ ಕೊಟ್ಟರು ಆ ಕುಟುಂಬಕ್ಕೆ. No, they are living in a peaceful atmosphere. So ಇದೆಲ್ಲ ಹೇಳ್ತಾ ನಂದು ಒಟ್ಟಾರೆ ಈ ಅನುತ್ಪಾದಕ ಕ್ಷೇತ್ರ ಅನ್ನೋದನ್ನ ತಲೆಯಿಂದ ತೆಗೆದು ಇದೊಂದು ಉತ್ಪಾದಕ ಕ್ಷೇತ್ರ, ಸಮಾಜಕ್ಕೆ ಬಹಳ ಜರೂರಾಗಿ ಬೇಕಾದ ಒಂದು ಕ್ಷೇತ್ರ, ಸಮಾಜವನ್ನ ಗೌರವಿಸುವ ಸತ್ ಪ್ರಜೆಗಳನ್ನ ಸೃಷ್ಟಿ ಮಾಡೋ ಕ್ಷೇತ್ರ ಅನ್ನೋದು ಎಲ್ಲ ಆಡಳಿತ ನಡೆಸೋರ್ ತಲೆಗೆ ಬರಬೇಕು. ಏನಾಗಿದೆ, ಒಂದು I may be wrong or right ಗೊತ್ತಿಲ್ಲ, ಆಡಳಿತದಲ್ಲಿರೋರ್ಗೆ ಅವ್ರಿಗೂ ಕೂಡ I think India is the only country where private schools are called public schools. ಬೇರೆ ಕಡೆ ಎಲ್ಲ public schools are government schools. ನಾನು ಕೇರಳದಲ್ಲಿ ನೋಡಿದ್ದೀನಿ. ಕೇರಳದಲ್ಲಿ ಕೇರಳದ ಜನಸಂಖ್ಯೆಯಲ್ಲಿ first preference they will give to government school, second preference aided school, last preference the so called private schools. ಆ ರೀತಿ ಅವ್ರದ್ದು ಅಲ್ಲಿ ವ್ಯವಸ್ಥೆ ಇದೆ. ಸೊ ನಮ್ಮಲ್ಲಿ ಇದು ಮಾಡಕ್ಕೆ ಯಾಕೆ ಆಗೋದಿಲ್ಲ? ನಾನು ಹಿಂದೆ ಶಿಕ್ಷಣ ಸಚಿವ ಆಗಿದ್ದಾಗ unfortunately I was a war time general, not a peace time general. Covid ಬಂದಾಗ ಶಾಲೆಗೆ ನಡೆಸೋದು ಕಷ್ಟ ಇದ್ದಾಗ ಎಜುಕೇಶನ್ ಮಿನಿಸ್ಟರ್ ಆಗಿದೆ. ಆದ್ರೂ ಕೂಡ ವಿದ್ಯಾಗಮ ಎಲ್ಲ ತರಕ್ಕೆ ನಾವು ಪ್ರಯತ್ನ ಪಟ್ವು ನಾವು. ಸೊ ಈ ಹಿನ್ನೆಲೆಯಲ್ಲಿ ನಾನು ತಮ್ಮ ಮುಂದೆ.